Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ನಿಜ ಎಲ್ಲ ಗೊತ್ತಾಗಿರುತ್ತೆ. ಎಲ್ಲರ ಮುಂದೆ ನಿಜ ಹೇಳಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ಇವೆಲ್ಲ ಏನು ಮಾಡಿದ್ರಿ ಅಂತ ಹೇಳಿದಾಗ ತಾಂಡವ್ ಕೊನೆಗೆ ಹೇಳ್ತಾನೆ, ನೋಡಮ್ಮ, ನೀನು ಹೇಳಿದ ಪ್ರಕಾರ ಇವತ್ತಿಗೆ ಒಂದು ತಿಂಗಳಾಯಿತು. ನನಗೆ ನೀನೇ ಹೇಳಿದ್ದೆ ತಾನೇ ಭಾಗ್ಯನಿಂದ ನನಗೆ ಬಿಡುಗಡೆ ಕೊಡಿಸ್ತೀನಿ ಅಂತ ಹೇಳಿ ಅವಳ ಹತ್ರ ಪೇಪರ್ಗೆ ಸೈನ್ ಹಾಕ್ಸು ಅಂತ ಹೇಳಿದ್ದಕ್ಕೆ ಭಾಗ್ಯ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳಿದ್ದಕ್ಕೆ, ಹೌದು ನಿಮ್ಮತ್ತೆ ಮಾತು ಕೊಟ್ಟಿದ್ದರು, ನಿನ್ನನ್ನು ಚೇಂಜ್ ಮಾಡ್ತೀವಿ ತಿಂಗಳೊಳಗಡೆ, ಇಲ್ಲಾಂದರೆ ನಿನ್ನ ಹತ್ರ ವಿಚ್ಛೇದನ ಕೊಡಿಸ್ತೀನಿ ಅಂತ ಹೇಳಿದ ತಕ್ಷಣ ಭಾಗ್ಯ ಅಳುತ್ತಾ, ಅತ್ತೆ ಏನು ಮಾಡಿದ್ದೀರಾ ನೀವು, ನನಗೆ ಗೊತ್ತಿಲ್ಲದೆ ಯಾಕೆ ಈ ನಿರ್ಧಾರ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಭಾಗ್ಯ, ನಾನು ಅಂದ್ಕೊಂಡೆ ಇವನು ಅಷ್ಟೊತ್ತಿಗೆ ಬದಲಾಗ್ತಾನೆ, ನಿನ್ನ ಇಷ್ಟಪಡಲು ಶುರು ಮಾಡ್ತಾನೆ ಅಂತ ಹೇಳಿ ಅಂದುಕೊಂಡು ಮಾತು ಕೊಟ್ಟೆ. ಆದರೆ ಈಗ ನನಗೆ ನನ್ನ ತಪ್ಪು ಗೊತ್ತಾಗ್ತಾ ಇದೆ. ಇಲ್ಲ, ಈ ಮಾತು ನಾನು ನಡೆಸಿಕೊಡಲ್ಲ, ನಾನು ಮೊದಲನೇ ಟೈಮ್ ಮಾತು ತಪ್ತಾ ಇದ್ದೀನಿ, ಪರವಾಗಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸುನಂದ ಅವರು ಬಂದು, ಎಲ್ಲ ನಿಮ್ಮಿಂದನೇ ನಡೀತಾ ಇರೋದು, ಆ ನಿಮ್ಮ ಅಹಂಕಾರ, ನಿಮ್ಮ ನಾನೇ ಎಲ್ಲ ಅನ್ನೋ ನಿಮ್ಮ ಪ್ರತಿಷ್ಠೆಯಿಂದ ನನ್ನ ಮಗಳು ಜೀವನ ಹಾಳಾಗ್ತಾ ಇದೆ, ಇದಕ್ಕೆಲ್ಲ ನೀವೇ ಕಾರಣ, ನನ್ನ ಮಗಳು ಜೀವನನೇ ಹಾಳು ಮಾಡಿಬಿಟ್ರಿ, ಆ ಮಗ ಮಗ ಅಂತ ಹೇಳಿ ಮೆರೆಸಿದ್ರಿ, ನಿಮ್ಮ ಅಹಂಕಾರದ ಪ್ರತಿಷ್ಠೆಗೆ ನೋಡಿ ನನ್ನ ಮಗಳು ಜೀವನ ಅನ್ಯಾಯವಾಗ್ತಾ ಇದೆ ಅಂತ ಹೇಳಿ ಅವರು ಒಂದು ಕಡೆ ಅಳ್ತಾ ಇರ್ತಾರೆ. ಇನ್ನೊಂದು ಕಡೆ ಭಾಗ್ಯನಿಗೆ ಏನು ಹೇಳಬೇಕು ಏನು ಅಂತಲೇ ಗೊತ್ತಾಗೋದಿಲ್ಲ. ಆಗ ಸುನಂದ ಅವರು ಕೋಪದಿಂದ ತಾಂಡವ್ ಹತ್ತಿರ ಹೋಗಿ ಅವನ ಕಾಲರ್ ಹಿಡಿದು, ಯಾಕೋ ಅನ್ಯಾಯ ಮಾಡ್ತೀಯ, ನನ್ನ ಮಗಳಿಗೆ ಅನ್ಯಾಯ ಮಾಡಬೇಡ, ನೋಡು ಅವಳನ್ನು ಬಿಡಬೇಡ ಅಂತ ಹೇಳಿದ್ದಕ್ಕೆ ಅವರ ಕೈ ಕಿತ್ತೆಸೆದು, ನೋಡಿ ನನ್ನಿಷ್ಟ, ನನ್ನ ಜೀವನ, ನಾನು ಏನು ಬೇಕಾದರೂ ಮಾಡ್ತೀನಿ, ಅದನ್ನು ಕೇಳೋಕ್ಕೆ ನೀವ್ಯಾರು, ನನಗೆ ಅವಳನ್ನು ಕಂಡ್ರೆ ಇಷ್ಟ ಇಲ್ಲ, ನಾನು ಅವಳ ಜೊತೆ ಇರೋಕ್ಕಾಗಲ್ಲ ಅಷ್ಟೇ, ನನಗೆ ಅವಳಿಂದ ಬಿಡುಗಡೆ ಬೇಕು, ನಾನು ಶ್ರೇಷ್ಠನೇ ಮದುವೆ ಆಗೋದು, ನೀವು ಯಾರೇ ಏನೇ ಹೇಳ್ರಿ ಅಷ್ಟೇ, ನನಗೆ ಅವಳು ಬೇಡ ಅಂತಲೇ ತಾಂಡವ್ ಕೂಗಾಡ್ತಾನೆ. ಆಮೇಲೆ ಭಾಗ್ಯ, ನೀವು ಹೇಗೆ ಇನ್ನೊಬ್ಳನ್ನ ಮದುವೆ ಆಗ್ತೀರಾ ಅಂತ, ನನ್ನ ಮದುವೆ ಆಗಿದ್ದೀರಾ, ತಾಳಿ ಕಟ್ಟಿದ್ದೀರಾ ಅಂತ ಹೇಳಿದ್ದಕ್ಕೆ, ತಾಳಿ ನೋಡು ಒಂದು ಸತಿ ಕಟ್ಟೆ ನನಗೆ ಅನುಭವಿಸ್ತಾ ಇದ್ದೀನಿ, ನಿನಗಂತೂ ಯಾವುದೇ ಕಾರಣಕ್ಕೂ ನಾನು ಮತ್ತೆ ಮದುವೆ ಆಗಲ್ಲ ಅಷ್ಟೇ ಅಂತ ಹೇಳಿ ತಾಂಡವು ಹೇಳ್ತಾ ಇರ್ತಾನೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ತಾಂಡವ್ ಹಾಗೆ ಭಾಗ್ಯ ಜೀವನ ಸರಿಯಾಗತ್ತಾ ಅಥವಾ ಭಾಗ್ಯನ ಭಾಗ್ಯ ಗಂಡನ್ನ ಬಿಡುವ ನಿರ್ಧಾರ ಮಾಡ್ತಾಳಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.